ಗುರು, ನಾವಿದ್ದೀವೀಗ ಹಾಸನಲ್ಲಿ. ನಿನ್ನೆ ಬಾಡಿಗೆ ಸಿಗಲಿಲ್ಲ ಅಂದ್ಬಿಟ್ಟು ನಿನ್ನೆ 7 ಗಂಟೆ ಏನೋ ಹಾಸನಿಗೆ ಖಾಲಿ ಬಂದೆ. ಇವತ್ತು ಬಾಡಿಗೆ ಸಿಕ್ಕಿದೆ. ಎಲ್ಲಿಂದ ಎಲ್ಲಿಗೆ ಅಂದರೆ ಹಾಸನಿಂದ ಬೆಂಗಳೂರಿಗೆ. ಏನು ಲೋಡು ಅಂದರೆ ನೋಡಿ, ಕೋಸ್ ಲೋಡು. ಕೋಸ್ನ ರೆಡಿ ಮಾಡ್ತಾಯಿದ್ದಾರೆ ನೋಡಿ, ಪ್ಯಾಕ್ ನೋಡ್ತಾ ಇರ್ಬೋದು ನೋಡಿ. ಈ ಥರ ಅಲ್ಲಲ್ಲೇ ಕಿತ್ತು ಪ್ಯಾಕ್ ಮಾಡ್ತಾಯಿದ್ದಾರೆ. ನನ್ನ ಗಾಡಿ ಅಲ್ಲಿದೆ ನೋಡಿ. ಸಂಜೆ ಒಂದು 3 ಗಂಟೆ 4 ಗಂಟೆ ಅಂತ ಲೋಡ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದೆ. ನೋಡ್ಬೋದು ಸುತ್ತ ಗಿಡ ಮರಗಳು ಯಾವ ಥರ ಇದೆ ಅಂತ. ಬನ್ನಿ, ಲೋಡ್ ಆದಮೇಲೆ ಸಿಗ್ತೀನಿ, ಲೋಡಿಂಗ್ ವಿಡಿಯೋನ ಮಾಡ್ತೀನಿ.
ನನ್ನ ಗೆದ್ದು ತಿನ್ನೋಯ್ತೀರೋ?
ಹ್ಞೂ, ಮಳೆ ನಿಂದದೆ.
ಹಾಂ ಹಾಂ,
ಮೂರು ಚೀಲ ಹೋಯ್ತಾ?
ಪುಣ್ಯ.
ಮೂರಿಗೆ ಹೋಯ್ತಾ?
100 ಹೋಗುತ್ತೆ. ಫೈನಲಿ ಲೋಡ್ ಮಾಡಿಕೊಂಡು ಹೈವೇಗೆ ಬಂದಿದ್ದೀವಿ. ಇಲ್ಲಿಂದ ಮಾಗಡಿ ರೋಡಲ್ಲಿ ಸೀಗೆಹಳ್ಳಿ ಅಂತ ಐತಲ್ಲ, ಅಲ್ಲಿ ಅನ್ಲೋಡಿಂಗ್ ಅಂತ 2 ಪಾಯಿಂಟಲ್ಲೇ, ಅಲ್ಲೇ ಅಕ್ಕಪಕ್ಕದಲ್ಲಿ ಅಂಗಡಿಗಳು. ಈ ಪಾರ್ಟಿ ಸ್ವಲ್ಪ ಫೋನೇ ಎತ್ತಲ್ಲ ಗುರು. ನೋಡಿ, ಗಾಡಿ ಲೋಡಾಗಿ ಎಷ್ಟೊತ್ತು ವೆಯ್ಟ್ ಮಾಡಿದ್ದೀನಿ ಗೊತ್ತಾ? 2 ಪೇ ಬಾಡಿಗೆ ಇದು, ಅಂದರೆ ಅಡ್ವಾನ್ಸ್ ಏನೂ ಕೊಡಲ್ಲ. ಅನ್ಲೋಡ್ ಆದ್ರೆ ಒಂದೇ ಸತಿ ಫುಲ್ ಕ್ಯಾಶ್. ಊಟ ಮಾಡಿಲ್ಲ ಗುರು, ಇನ್ನು ಊಟ ಮಾಡ್ಕೊಂಡು ಹೋಗ್ಬೇಕು. ನೋಡ್ತಾ ಇದ್ದೀನಿ ಹೋಟೆಲು. ತಿನ್ನೋಣ ಅಂದರೆ ಪೊಲೀಸ್ನವ್ರ ಕಾಟ. ಸ್ವಲ್ಪ ಲೈಟಾಗಿ ಐಟ್ ಹೋದರೆ 100-200 ರೂಪಾಯಿ ಕಿತ್ಕೊತಾರೆ. ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಟೈಮಲ್ಲಿ ಎಷ್ಟಾಗಿದೆ ಗೊತ್ತಾ ಗುರು? 3:30.
ನಾನು ಆ್ಯಕ್ಚುಲಿ ಬಂದು 2 ದಿನ ಆಯಿತು. ಶೃಂಗೇರಿಲಿ ಬಾಡಿಗೆ ಯಾವುದೂ ಸಿಗಲಿಲ್ಲ. 3.5-4 ಟನ್ನೇಜ್ ಇದ್ದಿದ್ದು 5,000 5,000 ಕೊಡ್ತೀನಿ ಅಂದರು. ಸುಮ್ಮನೆ ಮಂಗಳೂರು ಘಾಟಲ್ಲ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಸೀದಾ ಅಲ್ಲಿಂದ ಒಂದು 85 ಕಿಲೋಮೀಟ್ರು ಚಿಕ್ಕಮಂಗ್ಳೂರಿಗೆ ಬಂದು ಚಿಕ್ಕಮಂಗ್ಳೂರಲ್ಲಿ ನೋಡಿದೆ, ಅಲ್ಲೂ ಏನೂ ಸಿಗಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಕಿಲೋಮೀಟ್ರನೂ ಆಯಿತು ಹಾಸನ್ನು. ಹಾಸನ್ ಖಾಲಿ ಬಂದೆ. ಹಾಸನಿಂದ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಮತ್ತು ಇನ್ನೊಂದು ಮೈಸೂರಿಗೆ ಬಂತು. ಅದು ಅಷ್ಟೇ 3.5 ಟನ್ನು ಪ್ಲೇವುಡ್ ಶೀಟ್ಗಳು. ಮೈಸೂರಿಗೆ ಹೋದರೆ ಮತ್ತು ಅಲ್ಲೇ ರೋದನೆ ಅಪ್ಪ, ಅಲ್ಲೂ ಬಾಡಿಗೆಗಳು ಸಿಗಲ್ಲ. ಬೇಡ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ನಿನ್ನೆ ನೈಟ್ ಒಂದು ನಿಜಾಮಾಬಾದ್, ಅವತ್ತು ಹೋಗಿದ್ವಲ್ಲ ಶುಂಠಿ, ನಿಜಾಮಾಬಾದಿಗೆ ಲೋಡಿತ್ತು. ನಾನು ಅಣ್ಣ ಹೋಗಲ್ಲ ಅಣ್ಣ, ಬೆಂಗಳೂರೇ ನೋಡಿಬಿಡಿ ಅಣ್ಣ, ಸುಮ್ಮನೆ ಏನಕ್ಕೆ ನಮಗೆ ಅಂದ್ಬಿಟ್ಟು ಹೇಳ್ದೆ. ಬರ್ತಾಯಿಲ್ಲ, ನಿಜಾಮಾಬಾದಿಗೆ ಐತೆ, ಒಂದಲ್ಲ ಅಂತ ಎರಡೆರಡು ಗಾಡಿ ಬೇಕು ಆರಾಮಣ್ಣ, ಬೆಂಗಳೂರು ಬಂದರೆ ನೋಡಿ ಅಣ್ಣ, ಅಕಸ್ಮಾತ್ ಬರಲಿಲ್ಲ ಅಂದರೆ ಬೆಳಗ್ಗೆ ಒಂದು 7:30 ಬೆಂಗಳೂರಿಗೆ ಲೋಡ್ ಐತೆ ಬಾ ಅಂತ ಹೇಳಿದ್ರು. ಸರಿ ಯಾವುದೋ ಒಂದು 10 ಡೇಸ್ ಮಾಡ್ಕೊಂಡು ಏನೋ ಒಂದು 150 ಕಿಲೋಮೀಟ್ರ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಾರ. ಟೋಟಲಿ ಹಾಸನಿಂದ ಬೆಂಗಳೂರಿಗೆ 195 ಆಗುತ್ತೆ. ಚನ್ನರಾಯಪಟ್ಟಣದಿಂದ ಒಂದು 145 ಕಿಲೋಮೀಟ್ರೇನೋ ಇದೆ. ನೋಡೋಣ ನಾವು ಹೋಗೋದು. ಟಕ ಟಕ ಅಂತ ಅನ್ಲೋಡ್ ಮಾಡಿಬಿಟ್ರೆ.